ಗಂಡಿಂದ ಹೆಣ್ಣಾಗುವಂತಹ ಆ ಪ್ರಾಸೆಸ್ ಭಯಂಕರ ಕಷ್ಟ, ಭಯಂಕರ ಕ್ರೂಷಿಯಲ್ ಅಂತಾರೆ, ಅದ್ ಸತ್ಯನಾ?
ಜೆನಿಟಲ್ ಪಾರ್ಟನ್ನು ಕುಯ್ತಾರೆ.
ಹ್ಮ್.
ಆ ಕುಯ್ದು ಬಿಟ್ಟಾದ್ಮೇಲೆ ಅದು ನರ ನರ ಇರುತ್ತೆ, ಆ ನರನ ಒಳಗಡೆ ಮತ್ತೆ ಇನ್ಸರ್ಟ್ ಮಾಡಿ ಮತ್ತೆ ನಿಮ್ಮ ಸ್ಕಿನ್ ಎಕ್ಸ್ಟ್ರಾ ಸ್ಕಿನ್ಸ್ ತಗೊಂಡು ಅದನ್ನು ಇನ್ಸರ್ಟ್ ಮಾಡಿ ಒಳಗಡೆ ಸ್ಟಿಚ್ ಹಾಕ್ತಾರೆ. ನಲ್ವತ್ತೊಂದು ದಿನ ನಾವು ಗಂಡಸ್ರ ಮುಖ ನೋಡಂಗಿಲ್ಲ. ಹಿಂಗೇನಾದ್ರು ನಡೆದು ಬಿಟ್ರೆ ನಿಮ್ದು ಯೂರಿನ್ ಬ್ಲಾಕ್ ಆಗ್ಬಿಡುತ್ತೆ. ಗಂಡಿಂದ ಹೆಣ್ಣಾಗೋ ಪ್ರಕ್ರಿಯೆ ಇದೆ ಗೊತ್ತಾ, ತುಂಬಾ ಚಾಲೆಂಜಿಂಗ್ ಇದೆ.
ಇಷ್ಟ್ ಕಷ್ಟ ಇದೆ ಈ ಪ್ರಾಸೆಸ್, ಮತ್ತೆ ಯಾಕೆ ಮಾಡಿಸ್ಕೊಳ್ತೀರಾ? ಬಿಟ್ಬಿಡಿ. ದೇವ್ರು ಹೆಂಗ್ ಕೊಟ್ಟಿದ ದೇವ್ರು ನಿಮ್ಮನ್ನ ಹುಡುಗ ಆಗಿ ಹುಟ್ಟಿಸಿದಾನೆ, ಹುಡುಗ ಆಗೇರಿ, ನೀವ್ ಯಾಕೆ ಬದಲಾಗ್ಬೇಕು, ಯಾಕೆ ಇಷ್ಟೆಲ್ಲ ಅನುಭವಿಸ್ಬೇಕು?
ನಾವು ಬದಲಾದ್ರೂ ನಿಮಗೆ ಪ್ರಾಬ್ಲಮ್ಮು, ನಾವು ಬದಲಾಗಿಲ್ಲ ಅಂದ್ರೂ ನಿಮಗೆ ಪ್ರಾಬ್ಲಮ್. ಜೆನಿಟಲ್ ರಿವೀಲ್ ಆಗೋಗ್ಬಿಡ್ತು ನಿಮಗೆ, ಅದನ್ನ ತಗೊಂಬಂದ್ಬಿಟ್ಟು ಸೊ ಬೇರೆ ತರ ಅದನ್ನ ನೀವು ಹೈಲೈಟ್ ಮಾಡ್ಕೊಂಡು ಮಾಡ್ಬಿಟ್ಟು ಮತ್ತೆ ಇಶ್ಯೂಸ್ಗಳಾದ್ರೆ ನಾವೇನ್ ಮಾಡ್ಬೇಕು? ಜನ ಕೇಳ್ತಾರೆ ಗೊತ್ತಾ, ನೀವೇನಕ್ಕೆ ವರ್ಕ್ ಮಾಡ್ತೀರಾ, ನೀವೇನಕ್ಕೆ ಭಿಕ್ಷಾಟನೆ ಮಾಡ್ತೀರಾ ಅಂತ. ಆ ಸಾಲ ನೀವು ತೀರ್ಸಲ್ಲ, ನಾವೇ ತೀರ್ಸ್ಬೇಕು. ನಾಲ್ಕು ಸೀರೆ ನಾಲ್ಕು ಸೀರೆ ಹಾಕೊಂಡು ಹಿಂಗೆ ಹಿಂಗ್ ಹಿಂಗ್ ಇಟ್ಕೊಂಡ್ಬಿಟ್ರೆ ನೋ ಬ ಯಾರು ಬರೋದಿಲ್ಲ, ಯಾರು ಬರೋದಿಲ್ಲ. ಇದು ನನ್ನ ದೇಹ, ನನ್ನಿಷ್ಟ, ನನ್ನ ಹಕ್ಕು, ನನ್ನ ದೇಹ ನನ್ನ ಹಕ್ಕು ಅಂತ ಮಾತಾಡಕ್ಕೆ ಪ್ರದರ್ಶನ ಮಾಡೋದನ್ನು ನನ್ನ ಹಕ್ಕು, ಬಾಡಿನ ಕೊಡೋದನ್ನು ನನ್ನ ಹಕ್ಕೆ.
ನಾನು ಈ ಫಿಲ್ಮಲ್ಲೂ ನೋಡಿದ್ದೀನಿ, ನಾನು ಅವನಲ್ಲ ಅವಳು ಫಿಲ್ಮಲ್ಲೂ ನೋಡಿದ್ದೀನಿ, ಬಹಳಷ್ಟು ಜನ ಹೇಳೋದು ಕೇಳಿದ್ದೀನಿ. ಈ ನಿರ್ವಾಣ ಪ್ರಾಸೆಸ್ ಅಂದ್ರೆ ನೀವು ಆ, ಗಂಡಿಂದ ಹೆಣ್ಣಾಗುವಂತಹ ಆ ಪ್ರಾಸೆಸ್ ಭಯಂಕರ ಕಷ್ಟ, ಭಯಂಕರ ಕ್ರೂಷಿಯಲ್ ಅಂತಾರೆ, ಅದ್ ಸತ್ಯನಾ? ನಂಗೆ ಆ ಪ್ರಾಸೆಸ್ ಎಕ್ಸ್ಪ್ಲೇನ್ ಮಾಡ್ಬೋದಾ ನೀವು, ಏನ್ ನಡೆಯುತ್ತೆ ಎಕ್ಸಾಕ್ಟ್ಲಿ ಅಂತ?
ಅದು ತುಂಬಾ ಲೈಕ್ ತುಂಬಾ ಡಿಫಿಕಲ್ಟ್ ಪ್ರೊಸೆಸ್. ನಂಗೆ ಏನ್ ಗೊತ್ತಾ ಬೇಜಾರು, ಈ ಜನ ಇದ್ದಾರೆ ಗೊತ್ತಾ, ಸುಮ್ಮನೆ ನಿನಗೆ ಅದಿದ್ಯಾ ಇದಿದ್ಯಾ ಅಂತ ಕೇಳ್ತಾರೆ, ನಿಂಗೆ ಅದು ಒಳಗೆ ಹೋಗುತ್ತಾ ಇಲ್ವಾ ಅಂತ ಮಾತಾಡ್ತಾರೆ. ಬಟ್ ಆ ಪ್ರೋಸೆಸ್ ಟ್ರಾನ್ಸಾಕ್ಷನ್ ಆಗೋ ಪ್ರೋಸೆಸ್ ಇದೆ ಗೊತ್ತಾ, ಅದು ಡಿಫಿಕಲ್ಟ್ ಅಂತ ನಮಗೆ ಮಾತ್ರ ಗೊತ್ತು. ಏನಕ್ಕೆ ಅಂತ ಅಂತಂದ್ರೆ, ನಿರ್ವಾಣಕ್ಕೆ ಹೋಗೋಕ್ಕಿಂತ ಮುಂಚೆ ನಮಗೆ ಪೂಜೆ ಮಾಡ್ತಾರೆ, ಮಾತಾ ಪೂಜೆ ಅಂತ. ನೀವು ನೋಡಿರ್ಬೋದು ಆ ಮೂವಿ, ಓವರ್ ಆಲ್ ಮೂವಿ ನೋಡಿರ್ಬೋದು.
ಹ್ಮ್
ಎಸ್, ಅದು ಅದು ತುಂಬ ಸೆನ್ಸಿಟಿವ್ ಸರ್ಜರಿ. ಅದು ಹೆಂಗೆ ಅಂತ ಅಂದರೆ, ನೀವು ಬಿಫೋರ್ ಸರ್ಜರಿ ಪೂಜೆ ಮಾಡಿದಾಗ ನೆಕ್ಸ್ಟ್ ಏನು ತಿನ್ನಂಗಿರಲ್ಲ ನೀವು.
ಹ್ಮ್
ಯಾಕೆ ಅಂತ ಅಂತಂದರೆ,
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ನಮಗೆ ಕ್ಯಾಸ್ಟ್ರೇಷನ್ ಮಾಡಿದಾಗ ಎಲ್ಲಿ ಫುಡ್ ಎಲ್ಲ ಇದಾಗ್ಬಿಡುತ್ತೋ ಅಂತ ಅಂದ್ಬಿಟ್ಟು ಏನು ತಿನ್ನಕ್ಕೆ ಬಿಡಲ್ಲ ಒಂದು ಹಾಫ್ ಡೇ.
ಹ್ಮ್
ಸೊ ಆಮೇಲೆ ಅದಕ್ಕೆ ಅನಸ್ತೇಷಿಯಾ ಕೊಡ್ತಾರೆ, ಬ್ಯಾಕ್ ಬೋನು. ಕೆಲವ್ರಿಗೆ ಒಂದು ಅನಸ್ತೇಷಿಯಾಗ ಓಕೆ, ನಮಗೆ ನನಗೆ ಎರಡು ಕೊಟ್ಟಿದ್ರು, ಎರಡು ಅನಸ್ತೇಷಿಯಾ ಕೊಡ್ತಾರೆ.
ಹ್ಮ್
ಆಮೇಲೆ ಅದು ಒಂದು ಪ್ರೋಸೆಸ್ ಎಷ್ಟು ಡಿಫಿಕಲ್ಟ್ ಅಂತ ಅಂತ ಅಂದರೆ, ಆ ಸರ್ಜರಿ ಏನೋ ಮಾಡಿಸ್ಕೊಂಡ್ಬಿಡ್ತೀವಿ, ಬಟ್ ಎದ್ದೊಳಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಲೈಕ್ ತುಂಬ ಪೇಯ್ನು, ಮತ್ತು ಲೈಕ್ ಆ ನರನ ಜೋಡಣೆ ಮಾಡಬೇಕಾದ್ರೆ you can see that.
ಹ್ಮ್ Rakshitha, ನಂಗೆ ಹೇಳ್ಬೋದಾ, ಲೈಕ್ ಸರ್ಜರಿ ಅಂತ ಹೇಳ್ತಿದ್ರಲ್ಲ, ಏನ್ ಎಕ್ಸಾಕ್ಟ್ಲಿ ಏನ್ ಮಾಡ್ತಾರೆ ಅಂತ ಹೇಳ್ಬೋದಾ?
ಹ್ಮ್ ಸರ್ಜರಿ ಏನಿಲ್ಲ, ನೀವೇನು ಜೆನೈಟಲ್ ಪಾರ್ಟಲ್ಲಿ ನೀವು ಹುಟ್ಟಿರ್ತೀರ, ನೀವು ಯಾವ ಲಿಂಗದಲ್ಲಿ ಹುಟ್ಟಿರ್ತೀರ ಆ ಲಿಂಗನ ಫುಲ್ಲು ಆ ಜೆನೈಟಲ್ ಪಾರ್ಟನ್ನು ಕುಯ್ತಾರೆ.
ಹ್ಮ್.
ಆ ಕುಯ್ದು ಬಿಟ್ಟಾದ್ಮೇಲೆ ಅದು ನರ ನರ ಇರುತ್ತೆ, ಆ ನರನ ಒಳಗಡೆ ಮತ್ತೆ ಇನ್ಸರ್ಟ್ ಮಾಡಿ ಮತ್ತೆ ನಿಮ್ಮ ಸ್ಕಿನ್ ಎಕ್ಸ್ಟ್ರಾ ಸ್ಕಿನ್ಸ್ ತಗೊಂಡು ಅದನ್ನು ಇನ್ಸರ್ಟ್ ಮಾಡಿ ಒಳಗಡೆ ಸ್ಟಿಚ್ ಹಾಕ್ತಾರೆ. ಆ ಸ್ಟಿಚ್ ಹಾಕಿದ್ಮೇಲೆ ನೀವು ಕರೆಕ್ಟಾಗಿ ಏನಿಲ್ಲ ಅಂತಂದ್ರೆ ಒಂದು ಹತ್ತು ದಿನ ಬೆಡ್ ರೀಡಿಂಗಲ್ಲಿ ಇರ್ತಾರೆ.
ಓಕೆ.
ಬೆಡ್ ರೀಡಿಂಗ್ ಆದಮೇಲೆ ಅಷ್ಟಿಗೆ ಮುಗ್ದಿರಲ್ಲ.
ಹ್ಮ್.
ಜ ಅದಾದ್ಮೇಲೆ ನಿಮ್ಮನ್ನ ಸೆಲ್ಫ್ ಕೇರ್ ಏನು ಮಾಡ್ಬೇಕು ಹೆಂಗೆ ಅಂತ ಅಂತಂದ್ರೆ, ಬೇಗ ಹಾಲು ಅಂದ್ಬಿಟ್ಟು ಹಲ್ಲಿಗೆ ಬಿಸಿನೀರು ಹಾಕ್ತಾರೆ, ಮತ್ತು ಬಿಸಿನೀರು ಏರಿಸ್ತಾರೆ.
ಹ್ಮ್.
ಅದಾದ್ಮೇಲೆ ಏನು ಚೆನ್ನಾಗಿ ಆ ಗಾಯ ಒಣಗ್ಲಿ ಅಂತ ಅಂದ್ಬಿಟ್ಟು ತುಂಬ ಡಿಕಾಕ್ಷನ್ ಕೊಡೋದು, ಆಮೇಲೆ ಒಣಕೊಬ್ಬರಿ ಕೊಡೋದು ಅದು ಮಾಡ್ತಾರೆ. ಬಟ್ ಏನು ಗೊತ್ತಾ, ಅಲ್ಲಿ ನಡೆಯೋಕ್ಕಾಗಲ್ಲ ನಿಮಗೆ. ಈ ಸರ್ಜರಿದು ಮೇನ್ ಪಾತ್ರ ಏನು ಅಂತಂದರೆ ನಿಮಗೆ ತುಂಬ ಬರ್ನಿಂಗ್ ಸೆನ್ಸೇಷನ್ ಆಗ್ತಾ ಇರುತ್ತೆ. ಲೈಕ್ ಯಾರೇ ಆಗಲಿ ಒಂದು ಒಂದು ಆ ಒಂದು ಜಾಗದಲ್ಲಿ ಏನೇ ಒಂದು ಪೆಟ್ಟು ಬಿದ್ದರೆ ನೋವೇ ತಡೆಯೋಕ್ಕಾಗಲ್ಲ. ಇನ್ನು ಹೋಲ್ ಜೆನೆಟಲ್ ಪಾರ್ಟ್ ನಾವು ಕದ ಸರ್ಜರಿ ಮಾಡಿಸ್ಕೊಂಡಾಗ so it's kind of burning sensation, ಅದು ಬೇಗ ವಾಸಿ ಆಗಲ್ಲ.
ಹ್ಮ್.
ಮತ್ತೆ ತುಂಬ ಕೋಲ್ಡ್ ಇರಬಾರ್ದು, ಲೈಕ್ ತುಂಬ ಹೀಟ್ ಇರಬೇಕು, ಸನ್ಸೆಟ್ಟಲ್ಲಿ ಇರ್ಬೇಕು ನಾವು, ಜ ಸಾರಿ ಸನ್ನಲ್ಲಿ ಇರಬೇಕು, ಆ ರೇಡಿಯನ್ಸ್ ತೊಗೊಂತಿರ್ಬೇಕು, ಆಯಿಂಟ್ಮೆಂಟ್ ಹಸ್ತಾ ಇರಬೇಕು, ಬಿಸಿನೀರು ಹೊಡಿತಾ ಇರ್ತಾರೆ ನಮಗೆ. ಸೊ ನಲ್ವತ್ತೊಂದು ದಿನ ನಾವು ಗಂಡಸ್ರ ಮುಖ ನೋಡಂಗಿಲ್ಲ, ನಾವು ಮತ್ತೆ ಒಳಗೇನೆ ಇರಬೇಕು, ಆಚೆ ಬರಬಾರ್ದು.
ಹ್ಮ್.
ಯಾಕೆ ಅಂತ ಅಂತಂದರೆ ಅದೊಂದು ಲೈಕ್ ಪ್ರಕ್ರಿಯೆ ಹೆಂಗೆ ಅಂತಂದರೆ, ನಿಂದು ಹುಡುಗನ ಜನ್ಮ ಇಲ್ಲ ಇನ್ನ, ನಿನ್ನ ಮುಂದೆ ಹುಡುಗಿ ಜನ್ಮ ನಿಂದು ಅನ್ನೋ ಕಾನ್ ಅದಕ್ಕೆ ಹುಡುಗರನ್ನ ನೋಡೋಕೆ ಬಿಡಲ್ಲ ಅಷ್ಟೆ, ಇನ್ನೇನೂ ಇಲ್ಲ.
ಹ್ಮ್.
ಸೊ ಒಂದು ಎಕ್ಸಾಕ್ಟ್ ಒಂದು ಆರರಿಂದ ಎಂಟು ತಿಂಗಳಲ್ಲಿ ನೀವು ಹಿಂಗೇ ನಡಿಬೇಕು.
ಓಕೆ.
ನೀವು ನಾರ್ಮಲ್ ಆಗಿ ಹಿಂಗೆ ನಡಿಯೋಕ್ಕಾಗಲ್ಲ. ಹಿಂಗೇನಾದ್ರು ನಡೆದು ಬಿಟ್ರೆ ನಿಮ್ದು ಯೂರಿನ್ ಬ್ಲಾಕ್ ಆಗ್ಬಿಡುತ್ತೆ, ಯೂರಿನ್ ಪೈಪೇ ಬ್ಲಾಕ್ ಆಗ್ಬಿಡುತ್ತೆ.
ಓಕೆ.
ಯೂರಿನ್ ಪೈಪ್ ಬ್ಲಾಕ್ ಆದರೆ ಅದು ನಿಮಗೆ ಚೆನ್ನಾಗಿ ಗೊತ್ತು, ಅದು ಮನುಷ್ಯಗೆ ಬಾಡಿಗೆ ಡೇಂಜರು, ವೆದರ್ ಅವ್ರು ಸಾಯ್ಬೋದು ಆಯಿತಾ.
ಹ್ಮ್.
ಸೊ ಆ ಥರ ಒಂದು ಸೆನ್ಸಿಟಿವ್ ಸರ್ಜರಿ ಅದು. ಮತ್ತು ಸೆಕೆಂಡು ಬ್ರೆಸ್ಟ್ ಸರ್ಜರಿ ಅಂತ ಮಾಡ್ತಾರೆ.
ಹ್ಮ್.
ಬ್ರೆಸ್ಟ್ ಸರ್ಜರಿ ಹೆಂಗೆ ಅಂತ ಅಂತ ಅಂತಂದರೆ ಇಲ್ಲಿ ಕುಯ್ತಾರೆ, ಚೆಸ್ಟ್ ಚೆಸ್ಟ್ ಕುಯ್ದು ಬಿಟ್ಟು ಸಿಲಿಕಾನ ಇನ್ ಇನ್ ಏನು ಇನ್ಸರ್ಟ್ ಮಾಡ್ತಾರೆ ಒಳಗಡೆ, ಇನ್ಸರ್ಟ್ ಮಾಡಿ.
ಹ್ಮ್. ಇನ್ಸರ್ಟ್. ಹ್ಮ್.
ಅದು ಹೆಂಗಿರುತ್ತೆ ಅಂದರೆ ನಿಮ್ಮ ಎದೆ ಮೇಲೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಕಲ್ಲಿಟ್ಟಂಗಿರುತ್ತೆ ಅದು. ಸೊ ನೀವು ಎದ್ದೊಳಕ್ಕಾಗಲ್ಲ ಸಡನ್ ಆಗಿ, ಹಿಂಗೆ ಇಟ್ಕೊಂಡು ಓಡಾಡ್ತಿರ್ಬೇಕು. ಸಿ ಈ ಒಂದು ಗಂಡಿಂದ ಹೆಣ್ಣಾಗೋ ಪ್ರಕ್ರಿಯೆ ಇದೆ ಗೊತ್ತಾ, ತುಂಬ ಚಾಲೆಂಜಿಂಗ್ ಇದೆ ಅದು. ಅದು ಜನಕ್ಕೆ ಏನು ಗೊತ್ತಾ, ಅದು ತಮಾಷೆ ನೋಡ್ತಾರೆ. ನಂಗೆ ಅದಕ್ಕೆ ಇವಾಗಲೂ ಸಿಟ್ಟು ಬರೋದೇನು ಅಂತ ಅಂತಂದರೆ, ಸುಮ್ಮನೆ ಮಾತಾಡೋದು, ನೋ ನಿಮ್ಗೆ ಅದಿದೆಯಾ, ನಿಂಗೆ ಇದಿದೆಯಾ, ಓ ನೀನು ಹುಡುಗಿ ಥರ ಇಲ್ಲ, ನಿಂಗೆ ಹೋಗುತ್ತಾ, ದಯವಿಟ್ಟು ನಾನು ಅದೇ ಕೇಳೋದು, ಮಾತಾಡಬೇಡಿ.
ಹ್ಮ್.
ನೀವು ಮಾತಾಡೋಕ್ಕಿಂತ ಮುಂಚೆ ಏನ್ ಮಾತಾಡ್ತಿದ್ದೀರ ಅಂತ ಯೋಚನೆ ಮಾಡ್ಕೊಂಡು ಮಾತಾಡಿ. ಗಂಡಿಂದ ಹೆಣ್ಣಾಗೋ ಬರೋ ಆಗೋ ಪ್ರಕ್ರಿಯೆ ಮಧ್ಯೆ ಇದೆ ಗೊತ್ತಾ, ಅದು which is very challenge. ಆ ಮಧ್ಯೆನೇ ಇವರು ಸೊಸೈಟಿಯವರು ಡಿಸ್ಕ್ರಿಮಿನೇಷನ್ ಡಿಸೈನ್.
ಓಕೆ, ಇನ್ನೊಂದು ಪ್ರಶ್ನೆ ಇದೆ rakshitha ನಂಗೆ. ತುಂಬಾ ಜನ ಹೇಳ್ತಾರೆ ದಟ್ ಇಷ್ಟು ಕಷ್ಟ ಇದೆ ಈ ಪ್ರಾಸೆಸ್, ಮತ್ತೆ ಯಾಕೆ ಮಾಡಿಸ್ಕೊಳ್ತೀರಾ, ಬಿಟ್ಬಿಡಿ, ದೇವ್ರು ಹೆಂಗ್ ಕೊಟ್ಟಿದ ದೇವ್ರು ನಿಮ್ಮನ್ನ ಹುಡುಗ ಆಗಿ ಹುಟ್ಟಿಸಿದಾನೆ, ಹುಡುಗ ಆಗಿ ಇರಿ, ನೀವ್ ಯಾಕೆ ಬದಲಾಗ್ಬೇಕು, ಯಾಕೆ ಇಷ್ಟೆಲ್ಲ ಅನುಭವಿಸ್ಬೇಕು?
ನಾವು ಬದಲಾದ್ರೂ ನಿಮಗೆ ಪ್ರಾಬ್ಲಮ್ಮು, ನಾವು ಬದಲಾಗಿಲ್ಲ ಅಂದ್ರೂ ನಿಮಗೆ ಪ್ರಾಬ್ಲಮ್.
ಹ್ಮ್
ಸೊ ಇನ್ನೆಂಗಿರ್ಬೇಕು? ನಾನು ಇವಾಗ ಸಾಮಾಜಿಕ ಅದೇ ಪ್ರಶ್ನೆ ಮಾಡ್ತೀನಿ.
ಹ್ಮ್ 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 ಹ್ಮ್
ಎಷ್ಟೋ ಜನ ಹೇಳಿದ್ದಾರೆ ಆಗ್ಲೇ ಬೇಕಾ ಅದು, ಮ್ಯಾಂಡೇಟ್ರಿನಾ ಅದು ಹಂಗೆ ಅಂತ. ಸಿ, ನಾನು ಆ ಜೆನೆಟಲ್ ಪಾರ್ಟ್ ಇಟ್ಕೊಂಡು ನನಗೆ ಅನ್ಕಂಫರ್ಟಬಲ್ ಝೋನ್ ಆಗುತ್ತೆ.
ಹ್ಮ್
ನಾನು ಆ ಕಂಫ ಆ ಅನ್ಕಂಫರ್ಟಬಲ್ ಝೋನ್ ನಾನು ಬದುಕಕ್ಕಾಗಲ್ಲ.
ಹ್ಮ್
ಈಗ ಎಲ್ಲ ನೀನು ವಾಶ್ರೂಮ್ ಯೂಸ್ ಮಾಡಬೇಕು, ಹೆಚ್ಚು ಕಮ್ಮಿ ಏನೋ ಆಯ್ತು, ಜೆನೆಟಲ್ ರಿವೀಲ್ ಆಗೋಗ್ಬಿಡ್ತು, ನಿಮಗೆ ಅದನ್ನ ತಗೊಂಬಂದ್ಬಿಟ್ಟು ಸೊ ಬೇರೆ ತರ ಅದನ್ನ ನೀವು ಹೈಲೈಟ್ ಮಾಡ್ಕೊಂಡು ಮಾಡ್ಬಿಟ್ಟು ಮತ್ತೆ ಇಶ್ಯೂಸ್ಗಳಾದ್ರೆ ನಾವೇನ್ ಮಾಡ್ಬೇಕು ನೋಡಿ. ನಿಮಗೆ ಹಂಗಿದ್ರು ಪ್ರಾಬ್ಲಮ್ಮು, ಸರ್ಜರಿ ಆದ್ರೂ ಪ್ರಾಬ್ಲಮ್, ಇನ್ ಹೆಂಗಿರ್ಬೇಕು?
ಹ್ಮ್
ಸೊ ನಮಗೆ ಹೆಂಗ್ ನಾವು ಹುಡುಗಿ ಆಗ್ಬೇಕು ಅಂತ ನಾವು ಫೀಲಿಂಗ್ ಅಲ್ಲಿ ನಮ್ಗೊಂದು ಸತಿ ಮೈಂಡ್ ಸೆಟ್ ಮೈಂಡ್ ಸೆಟ್ ಅಂತ ಹೇಳಕ್ಕಾಗಲ್ಲ, ಅದನ್ನ ನಮಗೆ ಭಾವನೆ ಅದು. ಆ ಭಾವನೆ ಹೆಂಗೆ ಅಂತ ನಾವು ಹುಡುಗಿ ಆಗ್ಲೇಬೇಕು ಅನ್ನೋದು ಒಂದು ಬಂದ್ಬಿಡುತ್ತೆ ನಮಗೆ. ಸೊ ಹಾಗಾಗಿ ನಮ್ಮ ಜೆನೆಟಲ್ ಪಾರ್ಟ್ ನಮಗೆ ಕಂಫರ್ಟಬಲ್ ಇರೋದಿಲ್ಲ. ಅದು ಏನು ನಮ್ಮ ಲಿಂಗ ಇದೆ, ಆ ಲಿಂಗ ನಮಗೆ ಕಂಫರ್ಟಬಲ್ ಝೋನ್ ಕೊಡಕ್ ಚಾನ್ಸಸ್ಸೇ ಇಲ್ಲ.
ಹ್ಮ್
ಹಾಗಾಗಿ ನಾವು ಹುಡುಗಿ ತರ ಆಗ್ಬೇಕು ಅಂದ್ಬಿಟ್ಟು ಅಷ್ಟು ನಾವು ಬಂಡವಾಳಗಳು ಹಾಕೊಂಡು ಸಾಲಗಳು ಮಾಡ್ಕೊಂಡು ಸರ್ಜರಿಗಳು ಹಾಕ್ತೀವಿ ನಾವು.
ಎಷ್ಟು ಖರ್ಚಾಗತ್ತೆ ಈ ಸರ್ಜರೀಸ್ಗೆ?
ನಾನ್ ಮಾಡ್ಸಾಗ್ಲೇನೆ ಅಪ್ರಾಕ್ಸಿಮೇಟ್ ಏನಂದ್ರೆ ಫೋರ್ ಟು ಫೈವ್ ಲ್ಯಾಕ್ಸ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಇವಾಗಲೂ ಮೈಟ್ ಬಿ ಒಂದು ಸಿಕ್ಸ್ ಲ್ಯಾಕ್ಸ್ ಅಂತಾನೆ ಇಟ್ಕೊಳ್ಳಿ.
ಓಕೆ, ಹೆಂಗ್ ಅರೇಂಜ್ ಮಾಡೋದು rakshitha? ಅಂದ್ರೆ ನಿಮ್ಗೆ ಯಾರು ಸಪೋರ್ಟ್ ಮಾಡಿದ್ರ, ಅವ್ರು ಸಪೋರ್ಟ್ ಮಾಡಿದ್ರ ಅಥವಾ ಹೆಂಗ್ ನೀವು ಮಾಡಿದ್ರಿ?
ಸಿ, ನಾನು ಸರ್ಜರಿ ಹೋಗಿ ಸಿ ಹಿಂದೆ ಮುಂಚೆ ನಮ್ಮ ಜನ ಸರ್ಜರಿ ಹೆಂಗೆ ಮಾಡಿಸ್ಕೊಂತಿದ್ರು ಅಂದರೆ ತುಂಬ ಬೇಕಾಬಿಟ್ಟಿ ಸರ್ಜರಿಗಳಾಗ್ತಿತ್ತು. ಯಾಕಂದ್ರೆ ನಮ್ಮ ಸಮುದಾಯದವ್ರಿಗೆ ಏನಾಗ್ತಿತ್ತು ಗೊತ್ತಾ, ಹುಡುಗಿ ಆಗ್ಬಿಡ್ಬೇಕಷ್ಟೆ, ಅದು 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 ನಂಗೆ ಆ ಲಿಂಗನೇ ಬೇಡ, ಜೆನೆಟಲ್ ಪಾರ್ಟೇ ತೆಗೆದು ಹಾಕ್ಬಿಡ್ಬೇಕನ್ನೋ ಅಷ್ಟು ಇದ್ರಲ್ಲಿದ್ದಾಗ ಸುಮ್ಮನೆ ಸರ್ಜರಿ ಮಾಡಿ ಕಳ್ಸೋದು. ಯೂರಿನ್ ಬ್ಲಾಕ್ ಆದ್ರೂ ಪ್ರಾಬ್ಲಮ್ಮು, ಎಷ್ಟೋ ಕೇಸಸ್ಗಳು ಆ ಥರ ಆಗಿದೆ, ಯೂರಿನ್ ಬ್ಲಾಕ್ ಆಗಿರೋದು ಹಂಗೆಲ್ಲ. ಸೊ ಅದಕ್ಕೆ ಒಂದೆಡೆ ಸಂಸ್ಥೆ ಬಂದ್ಬಿಟ್ಟು ನಾವು ಒಂದು ನಾವು ಆರ್ಗನೈಸ್ ನಾವೇ first sex reassignment surgery S R S ಅನ್ನೋ ಪ್ರೋಸೆಸ್ ತಂದ್ವಿ. ಈ ಎಸ್ ಆರ್ ಎಸ್ ಪ್ರೋಸೆಸ್ನ ಹೆಂಗೆ ಮಾಡಿದ್ವಿ ಅಂತ ಅಂದರೆ, Bangalore medical college, M S Ramaiah, Victoria college, NIMHANS hospital, ನಾಲ್ಕು ಜನ ನಾಲ್ಕು ಹಾಸ್ಪಿಟಲ್ಗಳನ್ನ ಒಟ್ಟಾಗಿ ತಂದು ಕಮಿಟಿ ಮಾಡಿ ಆ ಪಾಲಿಸಿ ಒಂದು ಒಂದು ಬ್ರೀಫ್ ಆಗಿ ತಂದು ಆ ಕಮಿಟಿ ಪಾಲಿಸಿ ಮುಖಾಂತರ ಎಸ್ ಆರ್ ಎಸ್ ಸರ್ಜರಿ ಮಾಡಿ ಇಡೀ ಎಸ್ ಆರ್ ಎಸ್ ಪ್ರೋಸೆಸ್ ಅನ್ನ ತಂದಿದ್ದು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ.
ಹ್ಮ್
ಹನ್ನೆರಡು ಪ್ರಸ್ ಫಸ್ಟ್ ಪ್ರೋಸೆಸ್ ಅಕ್ಕೈ ಪದ್ಮ ಅಕ್ಕೈ ಪದ್ಮಶಾಲಿ ಫಸ್ಟ್ ಪ್ರೋಸೆಸ್, ಸೆಕೆಂಡ್ ನಾನೇ ಆಗಿದ್ದು.
ಹ್ಮ್
ಯಾಕೆ ಅಂತಂದ್ರೆ ಅಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮ್ಮನ್ನ ಹತ್ ಒಂದು ಆರಿಂದ ಎಂಟು ತಿಂಗಳ ಗಂಟೆ ನಿಮ್ಮನ್ನ ಸ್ಟಡಿ ಮಾಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ನೀವು ಏನ್ ಹುಡುಗಿ ಆಗ್ಬೇಕಂತಿದಾರ ಬೇಡವಾ, ಒಂದು ಕೌನ್ಸಿಲಿಂಗ್ ಪ್ರೊಸೆಸ್ ಅಲ್ಲಿ ನಿಮ್ಮನ್ನ ಸ್ಟಡಿ ಮಾಡ್ತಾರೆ. ಎಷ್ಟೋ ಜನ ಏನ್ ಮಾಡ್ತಾರೆ, ಇಲ್ಲ ನಾನು ಹಿಂಗೆ ಇರ್ತೀನಿ ಅಂತ ಹೋಗ್ಬಿಡ್ತಾರೆ. ಸೊ ಅವಾಗ ಒಂದು ರೈಟಿಂಗ್ ಲೆಟರ್ ಕೊಡ್ತಾರೆ. ನನ್ನ ನನ್ನ ಸ್ಟ್ಯಾಂಡ್ ಆದಾಗ ಆರು ಎಂಟು ತಿಂಗಳು ಪ್ರೊಸೆಸ್ ನನ್ನ ಇಲ್ಲ ನಾನು ಹುಡುಗಿ ಆಗ್ಲೇಬೇಕು ಅಂತ ಅಂದಾಗ ಒಂದು ಸ್ಟ್ಯಾಂಡ್ ಪ್ರೊಸೆಸ್ ಕೊಟ್ಟಾಗ ಅವಾಗ ಅವರು ಒಂದು ಲೆಟರ್ ಕೊಡ್ತಾರೆ ರೈಟಿಂಗ್ ಅಲ್ಲಿ, yes the person is go ahead ಅಂತ. ಸೊ ಆ ಥರ ಒಂದು ಪ್ರಕ್ರಿಯೆ ಆಯ್ತಾ. ಸೊ ಈ ಒಂದು ಪ್ರಕ್ರಿಯೆನಲ್ಲಿ ನಮಗೆ ನನಗೆ ನನಗೆ ಸರ್ಜರಿ ಹೋಗ್ಬೇಕಾದ್ರೆ ನಮ್ಮ ಅಪ್ಪಂಗೆ ನಾನು ಹೇಳಲಿಲ್ಲ, ನಮ್ಮ ಅಪ್ಪಂಗೆ ಹೇಳಲಿಲ್ಲ.
ಹ್ಮ್
ಬಟ್ ಏನಂತಂದ್ರೆ ಆ ಹೋಗಕ್ ಹಿಂದಿನ ದಿನ ಫೋನ್ ಮಾಡಿದ್ದೆ.
ಹ್ಮ್
ಹೋಗ ಅಪ್ಪ ನಾನೇನ ಬದುಕಿದ್ರೆ ಓಕೆ, ನಾನು ಬದುಕಿಲ್ಲ ಅಂದ್ರೆ ಅಟ್ಲೀಸ್ಟ್ ನನ್ ನನ್ ಸತ್ತಾಗ ನೀನು ನೋಡ್ಬಾ ಅಂತ ಹೇಳಿದ್ದೆ. ಸೊ ಸತ್ತಾಗ ನೋಡ್ಬಾ ಅಂತ ಅಂತಂದ್ರೆ ನಾನಪ್ಪ ಏನು ರಿಯಾಕ್ಷನ್ನೇ ಇಲ್ಲ. ಬಟ್ ಆದ್ರೂ ಒಂದು ಮಾತಂತಂದ್ರು, ಇವೆಲ್ಲ ಬೇಡ ನೀನ್ ಮಾಡಿಸ್ಕೊಬಾರ್ದು, ಹಾ ಈಗ ಹೆಂಗಿದೋ ಹಂಗೆ ಇದ್ಬಿಡು, ಯಾಕೆ ಇದೆಲ್ಲ ಬೇಕಾ ನಿನ್ಗೆ? ಇಲ್ಲಪ್ಪ ನಾನು ಹುಡುಗಿ ಆಗ್ಲೇಬೇಕು ಹಂಗೆ ಅಂತ ಅಂದ್ಬಿಟ್ಟು ಧೈರ್ಯ ಮಾಡಿ ನಾನು ಹೋಗಿ ಏನೋ ಬದ್ ದೇವ್ರ ದಯೆಯಿಂದ ನಾನು ವಾಪಸ್ ಬಂದು ಬದುಕಿದೆ ನಾನು.
ಹ್ಮ್
ಸೊ ಆಮೇಲೆ ಡ್ಯಾಡಿ ಫೋನ್ ಫೋನ್ ಮಾಡಿದೆ, ಅಪ್ಪ ನಾನು ಬದುಕಿದ್ದೀನಿ ಬಾ ನೋ ನೋಡ್ಬೇಕು. ಅಯ್ಯೋ ಮಾಡಿಸ್ಕೊಂಬಿಟ್ಟ, ನಿನಗೆ ಏನಾಯ್ತು ಸಿ ಅದೇ ಅದೇ ಏನೋ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಅಮ್ಮ ಇಷ್ಟಪಡ್ತಾರೆ, ಬಟ್ ನಂಗೆ ಅಪ್ಪ ಅವತ್ತ ಇಷ್ಟ ಆಗಿದೆ. ಏನಾಯ್ತು ಎಲ್ಲಿದೆ ಹಂಗೆ ಈ ಥರ ಆಯ್ತು, ಎಷ್ಟಾಯ್ತು ಖರ್ಚು ಅಂತ. ಆವಾಗ್ಲೇ ಫೋರ್ ಲ್ಯಾಕ್ಸ್ ಹತ್ತತ್ರ ಆಗೋಗಿತ್ತು. ಅಪ್ಪ ಫೋರ್ ಲ್ಯಾಕ್ಸ್ ಆಗಿದೆ ಅಂತ. ಸರಿ ನಾನು ಬರ್ತೀನಿ, ನಾನು ಮಾತಾಡ್ತೀನಿ, ಎಲ್ಲ ಪೇ ಮಾಡ್ತೀನಿ. ನನಗೇನೋ ಪೇರೆಂಟ್ಸ್ ಸಪೋರ್ಟ್ ಇತ್ತು, ಫೈನ್. ಆದ್ರೆ ನಮ್ಮ ಸಮುದಾಯದವ್ರು ಹೆಂಗೆ ಅಂತಂದ್ರೆ ಸಾಲ ಮಾಡ್ತಾರೆ, ಫೈನಾನ್ಸ್ ಫೈನಾನ್ಸ್ ತಗೊಂಡು ಸರ್ಜರಿ ಮಾಡಿಸ್ಕೊಂಡು ಜನ ಕೇಳ್ತಾರೆ ಗೊತ್ತಾ, ನೀವೇನಕ್ಕೆ ವರ್ಕ್ ಮಾಡ್ತೀರಾ, ನೀವೇನಕ್ಕೆ ಭಿಕ್ಷಾಟನೆ ಮಾಡ್ತೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಸಾಲ ನೀವು ತೀರ್ಸಲ್ಲ, ನಾವೇ ತೀರ್ಸ್ಬೇಕು. ನಮ್ಮ ದೇಹಗಳನ್ನ ನಮ್ಮ ದೇಹ ಆ ಹಾಡ ಇಡಬೇಕು ಅಷ್ಟೇ. ಒಂದ್ ವರ್ಕ್ ಏನಕ್ಕೆ ಮಾಡ್ತೀವಿ ಅಂತ ಅಂತ ಅಂದ್ರೆ ನಮ್ಮ ಕಮಿಟ್ಮೆಂಟ್ಗಳನ್ನ ತೀರ್ಸಕ್ಕೋಸ್ಕರ. ಏನಕ್ಕೆ ಎಕ್ಸ್ಪೋಸ್ ಮಾಡ್ತೀರಾ ನೀವು?
ಹ್ಮ್
ಯಾಕೆ ರೋಡಲ್ಲಿ ನೀವೆಲ್ಲ ಅರ್ಧಂಬರ್ಧ ಬಟ್ಟೆ ಹಾಕ್ತೀರಾ? ಆಫ್ಕೋರ್ಸ್ ನಾಲ್ಕು ಸೀರೆ ನಾಲ್ಕು ಸೀರೆ ಹಾಕೊಂಡು ಹಿಂಗೆ ಹಿಂಗ್ ಹಿಂಗ್ ಇಟ್ಕೊಂಡ್ಬಿಟ್ರೆ ನೋ ಬ ಯಾರು ಬರೋದಿಲ್ಲ, ಯಾರು ಬರೋದಿಲ್ಲ. ಇದು ನನ್ನ ದೇಹ, ನನ್ನಿಷ್ಟ, ನನ್ನ ಹಕ್ಕು, ನನ್ನ ದೇಹ ನನ್ನ ಹಕ್ಕು ಅಂತ ಮಾತಾಡಕ್ಕೆ ಪ್ರದರ್ಶನ ಮಾಡೋದನ್ನು ನನ್ನ ಹಕ್ಕು, ಬಾಡಿನ ಕೊಡೋದನ್ನು ನನ್ನ ಹಕ್ಕೆ. ಸೊ ಹಾಗಿರ್ಬೇಕು, ನನ್ನ ಕಮಿಟ್ಮೆಂಟ್ಗೋಸ್ಕರ ನಾನು ಇದು ಮಾಡ್ತಾ ಇದ್ದೀನಿ.
ಹ್ಮ್
ನಾನು ಈ ಕಮಿಟ್ಮೆಂಟ್ಗೋಸ್ಕರ ನಾನು ಭಿಕ್ಷೆ ಬೇಡ್ತಾ ಇದ್ದೀನಿ.
ಓಕೆ.